ಕಾರ್ಖಾನೆಗೆ ಹೋಗಿ ಅಲ್ಲಿ ಜಗಳಾಡಂಗಿಲ್ಲ. ಪೊಲೀಸರು ನಿಮ್ ಜೊತೆ ಬರ್ತಾರೋ, ಅಲ್ಲೇನ್ ಆಡಳಿತ ಮಂಡಳಿ ಐತ್ಲ, ಪೊಲೀಸ್ ಗಾಡಿಯಾಗ ಹಾಕೋತಾರೋ, ಇಲ್ಲಿ ಬಂದು ಕುಣ್ಸುದು, ಕಬ್ಬಿನ ಬಿಲ್ ಘೋಷಣೆ ಮಾಡಿಸೋದು, ಕಳ್ಸೋದು ಅಷ್ಟೇ ವ್ಯವಹಾರ. ಮಾಡಿದ್ದಿಲ್ಲ. ಯಾಕೆ ಇದನ್ನ ಹೇಳತ್ತಂದ್ರ, ನಾವ ಈಗ ತಾಕೀತ್ ಮಾಡಿದ್ವು, ಏ ಕಬ್ಬ ಯಾಕ್ ಕಟಾವ್ ಮಾಡಿದಂತಂದ್ರ ಹೋಗಿ ಎಲ್ಲಾ ಗ್ಯಾಂಗ್ ಒಳಗ್ ಭೇಟಿಯಾಗಿ, ಏ ಕಡಿಬೇಡ ಕಡಿಬೇಡ, ಈ ಕಬ್ಬ 4 ದಿವಸ ಒಣಗ್ತಾರ, ಅವ್ರ ಅಪ್ಪನ ಕಬ್ಬು ಒಣಗ್ತೈತಿ, ನಮ್ಮದು ಒಣಗ್ತೈತೆ. ಅದನ್ನ ಬಿಡಪ್ಪ ಅಲ್ಲ ಆಕಿ ಮಗಳು ಇವತ್ತ ಕಬ್ಬಿನ ಬೆಲೆ ಘೋಷಣೆ ಮಾಡ್ಬೇಕು, ನಾಳೆ ಕಾರ್ಖಾನೆ ಚಾಲೂ ಮಾಡ್ಲೇಬೇಕವ. ಯಾವ್ದು ಮುಲಾಜಿಲ್ಲ. ಅವ್ನು ಯಾವ ಕಾರಣಕ್ಕೂ ನೋಡ್ರಿ, ಕಬ್ಬು ಕಡ್ದದ್ದು 1000 ಕಡೆ ಉದಾಹರಣೆ ಅದಾವ, ಒಂದ್ ಕಡೆ ಅಲ್ಲ. ಅಲ್ಲಿ ಅವನು 3 ಕಡೆ ಬರ್ತಾವ ಕಾರ್ಖಾನೆ, ತಮಗ ನೆನಪಿರ್ಲಿ. ಇಲ್ಲಿ ಶಿವಶಕ್ತಿ ಒಂದು ಬರ್ತೈತಿ, ಅಲ್ಲಿ ನಂದಿ ದೂದಗಂಗ ನಂದಿ ಒಂದ, ಅಲ್ಲಿ ಇನಾಮದಾರ ಅಂತ ಅಲ್ಲಿ ಒಂದ್ ತಗೊಂಡ ಪುಣ್ಯಾತ್ಮ. ಕೇಳ್ರಿ, ಏ ಕೊಡಪ್ಪ, ಅಲ್ಲಿ ಅದಾರ. ಇಲ್ಲಿ ನಮ್ಮದು ಏನು ಸಿಸ್ಟಮೆಟಿಕ್ 3 ಕಾರ್ಖಾನೆ ಒಳಗೆ ಇವತ್ತು ಕಬ್ಬು ಕಡಿಯಾಕ ಕೇಳೋಣವ. ಯಾಕಂತಂದ್ರ ಅವನೇನು ಉದ್ದೇಶ ಐತೆ ಅಂತಂದ್ರ, ಕೆಲವು ಕಾರ್ಖಾನೆಗಳ ಅಲ್ಪ ನಾವ್ ಇಲ್ಲೇನ್ ದನ ಕಾಯಕ್ ನಮ್ಮ ಗುರುಗಳ ನೇತೃತ್ವದಾಗ ಇಷ್ಟೆಲ್ಲ ಲಕ್ಷಾಂತರ ಜನ, 20,000 30,000, ಈ ವಕೀಲರು ಸಾವಿರಾರು ಮಂದಿ ಎಲ್ಲ ಬೆಂಬಲ ಕೊಡತ್ತಾರೋ. ಇದೇನ ಪ್ರಭಾಕರ್ ಕೋರೆ ಏನ ಸಣ್ಣ ಕೂಸ? ಲಕ್ಷ ಕೋಟಿ ರೂಪಾಯಿ ಒಡೆಯಾದನ, 1 ಲಕ್ಷ ಕೋಟಿ ರೂಪಾಯಿ ಒಡೆಯಾದನು, ಅವಾಗೇನ್ ಚಿಂತಿಲ್ಲ. ಇವತ್ 1000 ಕಡೆ ಕಬ್ಬು ಕಡ್ತಾರ, ಕಬ್ಬು ಏನ್ ಅವ್ರ ಅಪ್ಪನೂ ಒಣಗುದಿಲ್ಲ, ಅವ್ರ ಅಪ್ಪನೂ ಬಿಡಂಗಿಲ್ಲ ನಾವ, ಅವ್ರ ಅಪ್ಪನೂ ಬಿಡಂಗಿಲ್ಲ. ಇವತ್ತು ಅವ್ನ ಕಬ್ಬಿನ ಬಿಲ್ ಘೋಷಣೆ ಮಾಡ್ಲೇಬೇಕ. ಈಗ ಅರ್ಧ ಗಂಟೆ ಒಳಗ ಏನಾರ ಪೊಲೀಸ್ ಇಲಾಖೆ ಅವ್ರನ್ನ ಕರ್ಸ್ಲಿಲ್ಲ ಅಂತಂದ್ರ ನಮ್ಮ ಮಲ್ಲಪ್ಪನ ಕೇಳ್ರಿ, ಮಲ್ಲಪ್ಪನ ಅಂಗಡಿ ಮತ್ತು ನಮ್ಮ ಗುರುಗಳ ನೇತೃತ್ವದಾಗ ಕಡಿಮೆ ಅಂದ್ರು 2000 ಹುಡುಗರು ಹೋಗಿ ಸಮಾಧಾನ ಇರ್ಬೇಕಾ? ಇಲ್ಲಿ ಹೋಗಿ ಹೇಳ್ತೀನಿ ಕೇಳ್ರಿ. ನಮ್ಮ ನೋಡ್ರಿ, ನಮ್ಮ ಸಂಘಟನೆ ಶಿಸ್ತ ಕೇಳ್ರಿ, ಎಲ್ಲಿಯೂ ಕಲ್ಲು ಉಗಿಯಂಗಿಲ್ಲ, ಎಲ್ಲಿಯೂ ಗಲಾಟೆ ಮಾಡೋಂಗಿಲ್ಲ, ಎಲ್ಲಿಯೂ ಅನಾಹುತ ಮಾಡೋಂಗಿಲ್ಲ. ಅಲ್ಲಿ ಹೋಗುದು ನೋಡ್ರಿ, ಎಲ್ಲ ಮಾತಾಡ್ಬಾರ್ದ ಕೇಳ್ರಿ. ಅದಕ್ಕೆ ನಿಮ್ಗೆ ಈಗ ಕೇಳ್ರಿ, ಕಲ್ಲು ಉಗಿದು ಬಡಿದು ಅಲ್ಲ, ಅಲ್ಪ ಇಷ್ಟು ಹೋದ್ರಂದ್ರ ಪೊಲೀಸ್ ಇಲಾಖೆ DSP ಅಲ್ಲಿ ಹತ್ರ DSP ಬರ್ತಾರ, ನಮ್ DSP ಬರ್ತಾರೋ ಕೇಳ್ರಿ, ಅವ್ರನ್ನ ಎಲ್ಲ ಅವ್ರ ಗಾಡ್ಯಾಗ ಹಾಕೋತಾರೋ, ಹಾಕೊಂಡು ಬಂದು ಇಲ್ಲಿ ಕಬ್ಬಿನ ಬಿಲ್ ಘೋಷಣೆ ಮಾಡ್ತಾರೆ. ಕಾಳಜಿ ಮಾಡ್ಬೇಡ್ರಿ. ಬರ್ಲಿಲ್ಲ ಅಂದ್ರ ಅವ್ರು ಕರ್ಕೊಂಡ್ ಬರ್ತಾರ, ನೀವು ಹೋಗುದು ಮಾಡ್ರಿ 2000 ಜನ. ದಯವಿಟ್ಟು ಕೇಳ್ರಿ, ಕಾನೂನು ಕೈಗೆ ತಗೋ ಅವಶ್ಯಕತೆ ಇಲ್ಲ. ಈಗ ಪೊಲೀಸರಿಗೆ ಹೇಳಿದ್ವು ಅವರ ಕರ್ಕೊಂಡ್ ಬರ್ಲಿಲ್ಲ ಅಂದ್ರೆ ಬಂದ್ ನಾವ್ ಕರ್ಯಾಕ್ ಹೋಗ್ತು ಬಾ ಅತಿಥಿನ ಪುಣ್ಯಾತ್ಮನ ಕಬ್ಬು ಕಡ್ತಾನೋ, ಅದಕ್ಕೆ ಬೆಲೆ ನಿಗದಿ ಮಾಡೋ ಘೋಷಣೆ ಮಾಡತ್ತಾರ, ಕರ್ಕೊಂಡ್ ಬರಾಕ ನಮ್ಮ ಹುಡುಗರು ಹಚ್ಕೊಡ್ತು ಕೇಳ್ರಿ.
ಈಗ ಕೇಳ್ರಿ, ಮುಖ್ಯಮಂತ್ರಿ ನೋಡತಾನು ಈ 220 ಮಂದಿ ಏನ್ ಲೂಟಿ ಮಾಡ್ತಕ್ಕಂತ ಏನ MLA ಹೋದಾರಲ್ಲ ಅವರು ಲಕ್ಷ ಐತಿ ಇಲ್ಲಿ. ಯಾಕಂದ್ರ ನೋಡ್ರಿ ಕೇಳ್ರಿ, ಅವ್ರು ಬರೋದು ಅವಶ್ಯಕತೆ ಇಲ್ಲ ಅಂದ್ರೆ ನಿಮ್ಮ ಅನಿವಾರ್ಯತೆ, ನಮ್ಮ ಅನಿವಾರ್ಯತೆ. ಯಾಕಂದ್ರ ನಮ್ಮ ದುರ್ದೈವ ಅದೆಲ್ಲ ಮಾತಾಡೋದು ಬೇಡ, ಈಗ ಮಾತಾದ್ರ ಊಟ ಬೇರೆ ಹೋಗ್ತೈತಿ. ಈಗ ಕೇಳ್ರಿ, ಈಗ ಅರ್ಧ ಗಂಟೆ ಪೊಲೀಸ್ ಇಲಾಖೆಗೆ ಟೈಮಿಂಗ್, ಅವ್ರು ಬರದೇ ಹೋದ್ರೆ ಈಗ ವಕೀಲರು ಬರತ್ತಾರ ನಮ್ಮವ್ರು, ಇನ್ನೊಂದು 100-200 ಮಂದಿ ಗೋಕಾಕ್ನಿಂದ ವಕೀಲರು ಬರತ್ತಾರೋ ಮತ್ತು ಒಂದ್ ಸಂಘಟನೆ ಅವ್ರು ಬರತ್ತಾರೋ, ಒಂದ್ ಅರ್ಧ ಗಂಟೆ ಮಾಡ್ಬೇಕು. ಈಗ ಇದೇನ ಇವತ್ತೇನ್ ಬಗೆಹರಿದಿಲ್ಲ, ಇದು ನಾಳೆ ಹೋಗುದು. ಹಂಗ ಒಬ್ಬೊಬ್ಬ ಬಂದ್ ಬಂದ್ ಹೆಂಗ ಯಾವ ಚಾಲೂ ಮಾಡ್ತಾನಲ್ಲ ಅವ್ನ್ ಘೋಷಣೆ ಮಾಡಿಸ್ಕೋತ ಈ ರಸ್ತೆ ಮ್ಯಾಗ ಕೂತು ಬಿಡ್ತಕ್ಕಂತ ವೇದಿಕೆ ಆಕತಿ. ನೀವ ಕೇಳ್ರಿ, ನಾನೊಂದ ಲಕ್ಷ ಜನ ಹೇಳಿನಿ, ಆದ್ರೂ ಒಂದ್ 10-20 ಸಾವಿರ ಜನ ಬಂದಿರಿ. ಇನ್ನ ಬರತೈತಿ, ನನಗ್ ಗೊತ್ತೈತೆ. ಕೇಳ್ರಿ, ಇನ್ನ ಲಕ್ಷ ಜನ ಹೇಳಲೇಬೇಕ. ಯಾಕಂದ್ರ ಕಾರ್ಖಾನೆ ಅವ್ರು ಬಾಳ ಮಂಡದರು, ನಿಮಗ ನೆನಪಿರ್ಲಿ. ಅವ್ರ 1 ರೂಪಾಯಿ ಕೊಡಕ್ ಸುದ ಲೆಕ್ಕ ಹಾಕತ್ತಾರು. ನಮ್ಮನ್ನ ಲೂಟಿ ಮಾಡ್ಯಾರ ಅವ್ರಿಗೆ 10 ವರ್ಷದಿಂದ ಕರೆ. ಈಗ ನಿಮಗ್ ಕೊಡಾಕ್ ಕೇಳತ್ತಿರಲ್ಲ, ಈಗ ಲೆಕ್ಕ ಹಾಕತ್ತಾರ. 50, 25, 75, 100 ಈ ರೀತಿ ಲೆಕ್ಕ ಹಾಕತ್ತಾರ. ಕೇಳ್ರಿ, ಈಗ ಆ ಲೆಕ್ಕ ತಪ್ಪಬೇಕಪ್ಪ ಅಂತಂದ್ರ ನಾವಿಲ್ಲಿ ದಿಕ್ಕೆಟ್ಟು ಕೂಡ್ತಕ್ಕಂತ ಚಟುವಟಿಕೆ ಪ್ರಾರಂಭ ಆಗ್ಬೇಕು. ಈಗ ನೀವು ಕೊಡ್ರಿ, ಆ ಪದೇ ಪದೇ ಹೇಳ್ಸ್ಕೊಬೇಡ್ರಪ್ಪ. ನೀವು ನಿಲ್ಲಾರ ಆರಾಮ್ ಕುಂಡಾಕ್ರ ಕಡೆ ಹಿಂದ್ ಕುಂಡ್ರಲ್ಲ. ನೋಡ್ರಿ, ಒಮ್ಮೆ ಇದ ಓಡಿ ಹೋಗೋ ವೇದಿಕೆ ಅಲ್ಲಿ ಒಬ್ಬದಲ್ಲ ಇಲ್ಲಿ ಲಕ್ಷ ಐತೆ. ಇವತ್ತು 100% ಕಬ್ಬಿನ ಬಿಲ್ ಪ್ರಭಾಕರ್ ಕೋರಿ ಘೋಷಣೆ ಮಾಡಿ ಮಾಡ್ತಾನೆ, ಕಾಳಜಿ ಮಾಡಕ್ ಹೋಗ್ಬೇಡ್ರಿ. ಅವ್ನು ಬಿಡಾಕ ಇಲ್ಲ, ಯಾಕಂದ್ರ ಅವ್ನು ಸಿಕ್ಕದನ್ರಿ ಸರ್. ಈಗ ನಮಗ ವಕೀಲರ ಕಬ್ಬ ಇಲ್ಲಿ ನೋಡ್ರಿ, ನಾವೇನ್ ಹೇಳಿದ್ವು, ಕಬ್ಬಿನ ಬೆಲೆ ನಿಗದಿ ಆದ ನಂತರ ಕಾರ್ಖಾನೆ ಚಾಲೂ ಮಾಡ್ರಿ ಅಂತ ಹೇಳಿದ್ವು. ಇವತ್ತ ಬೆಳಿಗ್ಗೆ ನಾವ ನಮ್ಮ ಸಿರ್ಸೈಲ್ ಅಂಗಡಿ MDಗೆ ಫೋನ್ ಹಚ್ಚಿದ್ದ. ಹಚ್ಚಿದಾಗ ಏನಾಯ್ತು, ಏ ಇಲ್ಲ ಪ್ರಭಾಕರ ಕೋರಿ ಅವ್ರ ಹಂಗೇನಿಲ್ರಿ, ಇವತ್ತ ಬಿಲ್ ಘೋಷಣೆ ಮಾಡೇ ಮಾಡ್ತಾರ ಅಂತ ಹೇಳಿದ. ಈಗ ನಾವು ಪ್ರೆಷರ್ ಹಚ್ಚಂದ್ರೆ ಏ ಎಲ್ಲಾ ಗ್ಯಾಂಗ್ ಬಂದ್ ಮಾಡ್ರಿ, ಇನ್ನ 4 ದಿವಸ ಕಾರ್ಖಾನೆ ಚಾಲೂ ಆಗೋ ಮೂಮೆಂಟ್ ಇಲ್ಲ ಅಂತ ಹೇಳಿ ಬಂದ್ ಮಾಡಿಸ್ತಾನಂದ್ರ ಇವ್ರನ್ನ ಯಾರನ್ನ ಕೊಲ್ಲಬೇಕತ್ತಾರೋ, ಯಾರನ್ನ ತಲೆ ಹಿಡಿಬೇಕತ್ತಾರೋ ಕಟ್ತಾರ್ರಿ, 1000 ಕಡೆ ಕಟ್ತಾರ್ರಿ. ತೋರಿಸ್ತು ಪ್ರೂಫ್ ಇದಾವ, ಪ್ರೂಫ್ ಇಲ್ದ ನಾವ್ ಹಂಗ ಮಾತಾಡಂಗಿಲ್ರಿ. ಕೇಳ್ರಿ ಈಗ.